ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ದಿವಸ ಈ ಒಂದು ಸುರಗಿರಿ ಬೆಟ್ಟದಲ್ಲಿ ಕುಂದರಗಿ ಭುವನೇಶ್ವರಿ ತಾಯಿಯ ಸನ್ನಿಧಿಯಲ್ಲಿ ಆ ಒಂದು ತಾಯಿಯ ಅರ್ಚಕರು ಮತ್ತಾದಂಥ ಈ ಒಂದು ಲಕ್ಷ್ಮಣ ಶರಣರು ವಿಶೇಷವಾಗಿ ಸಂಕಲ್ಪದ ಬಗ್ಗೆ ಎಲ್ಲ ಹೇಳ್ಕೊಡ್ತಿದ್ದಾರೆ. ಅದನ್ನ ಕೇಳೋಣ ಬರ್ರಿ.
ತೀರಿಸೋದಕ್ಕಂತ ತಿಳಿದು ಬಂದಿರುವಂತ ತಾಯಿಗೆ ಉಡಿ ಕಟ್ಟುತ್ತಾರೆ. ಆ ಉಡಿ ಕಟ್ಟಿರುವಂತ ಆ ಅಕ್ಷತೆಗಳನ್ನೇ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಅದು ಬಹಳ ಶಕ್ತಿ ಇರುವಂತ ಅಕ್ಷತೆ ರೀ ಇದು. ಆ ಅಕ್ಷತೆಗಳನ್ನ ಏನೈತಲ್ರಿ, ನಿಮ್ಮ ಮನೇಲಿ ಕಟ್ಟಿದ್ರಿ ಅಂದ್ರ ನಿಮ್ಮ ಮನೆ ಸುತ್ತಾಗಲಿ ಎರಡ್ ನೂರು ಮೀಟರ್ ಅನ್ರಿ, ಅಲ್ಲಿ ಆ ಒಟ್ಟ ನಿಮ್ಮ ವಾತಾವರಣದಾಗ್ರಿ ಯಾವ ದುಷ್ಟ ಶಕ್ತಿಗಳಾಯ್ತು ದುರ್ಗುಣಗಳಾಯ್ತು ಬರದಂತೆ ಅಮ್ಮ ರಕ್ಷಿಸ್ತಾಳ್ರಿ. ಹೊಲಗಳ ಬೆಳಿಲಾರ್ದವ್ರು ಹೊಲಕ್ಕೆ ಹಾಕ್ಬೋದ್ರಿ, ವಾಹನಗಳ ದುಡಿತಿಲ್ಲ ಅನ್ನೋರು ವಾಹನಕ್ಕೆ ಕಟ್ಕೋಬೋದ್ರಿ ಅಂಥದ್ದು. ಮತ್ತು ಇನ್ನೊಂದು ಏನಂದ್ರೆ, ನೀವು ಸಂಕಲ್ಪ ಮಾಡೋ ಕೈ ಕೆಳಗಿಟ್ಕೊಂಡ್ ಮ್ಯಾಲೊಂದ್ ಕೈ ಇಟ್ಟಿದ್ದೀರಿ, ಇಟ್ಕೊಂಡಿದ್ರಿಲ್ರಿ ಎಲ್ರು? ಇಟ್ಟಾಗ ಕೆಳಗಡೆ ನೀವು ಯಾರಿಗಾರ ಏನಾರ ಮಾತು ಕೊಡುವಾಗ, ಸಾಮಾನು ತಗೊಳಗ, ಹೆಣ್ಣು ಕೊಡುವಾಗ ತಗೊಳಗ, ನೀ ನನ್ ನಿನ್ ಮಗಳು ನನಗ ಕೊಡ್ತ ನನಗ ಮಾತು ಕೊಡು ಅಂತಿರ್ತೀವಿ ನಾವು, ಅಂತೀವಿಲ್ರಿ? ಆಗ ಮಾತಂದ್ರೆ ಹೆಂಗ್ ಮಾತ್ರಿ? ಬಾಂಡ್ ತರ್ತೀರೇನ? ಏನ್ ಮಾಡ್ತೀರಿ? ಇಲ್ಲ ವಕೀಲನ್ ಕರ್ಸೇ ಬಿಡ್ತೀರೇನ? ಇಲ್ಲ, ಕೈ ಮ್ಯಾಗ ಕೈ ಹಾಕಿಸ್ಕೊಂಡ್ರಿ ಅಂದ್ರೆ ಭಾಷೆ ಕೊಟ್ಟ ಹಂಗದ, ಅಂದ್ರೆ ಮಾತು ಕೊಟ್ರ ಅಂದ್ರೆ ಕೊಡ್ತಾರ ಅಂದಂಗ. ಹೌದಿಲ್ಲ? ಇದು ನಮ್ಮ ಪರಂಪರೆ ಹೌದ್ರಿ, ಅದ್ರ ಮ್ಯಾಗ ನಂಬಿಕೆ ಐತಿ. ಹಾಗೆ ಇಲ್ಲಿನೂ ಸಹಿತ ಅಮ್ಮ ಪ್ರಾಮಿಸ್ ಮಾಡ್ಯಾಳ, ನಿಮಗ ಭಾಷೆ ಕೊಟ್ಟಿದ್ದಾಳೆ. ಏನ್ ಕೊಟ್ಟಿದ್ದಾಳೆ ಅಂದ್ರೆ, ತಳಗಿರೋದು ನಿಮ್ಮ ಸಂಕಲ್ಪ, ತಳಗಿಂದ ಕೈ ನಿಮ್ಮದು, ಒಳಗಿರೋ ಅಕ್ಷತೆ ಎಲ್ಲ ನಿಮ್ಮ ಬೇಡ್ಕೊಂಡಿರೋ ಹರಕೆ, ಅವು ಬೇಡ್ಕೊಂಡಿರುವಂಥದ್ದು. ಅದರಾಗ ಕಣ್ಯಾಕ್ ಮುಚ್ಚಂದೆ ಅಂದ್ರೆ ನಾನು ಇಲ್ಲಿ ಶಕ್ತಿ ದೇವತೆ ಸಂಚಲನ ಇರುತ್ರಿ. ಅದಕ್ಕಾಗಿ ಏನದಲ್ರಿ, ಅವಾಗ ನಿಮಗ ಅನುಭವಕ್ಕೆ ಬರ್ಲಿ ಅನ್ನೋದಕ್ಕಾಗಿ ಕಣ್ಣು ಮುಚ್ಚಿಸಿದ್ದೆ ರೀ ನಾನು. ಅಂದ್ರೆ ಏನಂದ್ರೆ ಮ್ಯಾಗಿನ ಕೈ ಏನು ಅಂದ್ರೆ, ನೀವು ಏನು ಇವತ್ತಿನ ದಿನ ಇಟ್ಟೊತ್ತಕ ಏನು ಸಂಕಲ್ಪ ಮಾಡಿರಿ, ಆ ಸಂಕಲ್ಪ ಏನು ಬೇಡಿರಿ ಅದನ್ನ ಕೈಯಾಗ ಹಿಡ್ಕೊಂಡು ಬೇಡಿದ್ದನ್ನೆಲ್ಲ ನಾ ಕೊಡ್ತೀನಿ ಅಂತ ಮ್ಯಾಗಿನ ಕೈ ಅಮ್ಮಂದ್ರಿ. ಅದು ನಾನು ಕೊಡ್ತೀನಿ ಅಂತ ಅಮ್ಮ ಭಾಷೆ ಕೊಟ್ಟಿದ್ದಾಳೆ ನಿಮಗೆ. ಅದನ್ನ ಗ್ಯಾರಂಟಿ ಹೇಳ್ತೀನಿ ನಾನು, ನೂರಕ್ಕೆ ನೂರು ಗ್ಯಾರಂಟಿ ಹೇಳ್ತೀನಿ. ಹೆಂಗ್ ಗ್ಯಾರಂಟಿ ಅಂತ ನೀವು ಅನ್ಬೋದು. ಆ ಅಮ್ಮ ಬಂದ್ ಕ ಭಾಷೆ ಕೊಟ್ಟಾಳ ಅನ್ನೋದು ನನಗೆ ಗ್ಯಾರಂಟಿ ಐತ್ರಿ. ಅದು ಹೆಂಗಂತ ನಿಮಗೆ ಅನಿಸ್ಬೋದು. ಇಲ್ಲಮ್ಮ ಇಪ್ಪತ್ತೊಂದು ವರ್ಷಗಳ ಹಿಂದೆ ಬರುವಾಗ ಹಾಡ ಕೇಳಿದ್ರಿ ಇಲ್ರಿ? ಏನ್ ಹಾಡ ಕೇಳಿದ್ರಿ? ಅಮ್ಮನವರು ಒಂದು ಹುಡುಗ ಇರ್ತಾನ, ಹುಡುಗನಿಗೆ ಭೇಟಿಯಾಗಿ ಅಮ್ಮನವರು ಮಾತಾಡ್ತಾ ಕರ್ಕೊಂಡು ಬಂದು ಇವ ನಡೆಯುವಂಥದ್ದೆಲ್ಲ ಮಾತಾಡಿಸಿ ಹೇಳಿದ್ಲು ಅಂತ ಕೇಳಿದೀವಿ. ಆ ಒಂದು ಹುಡುಗ ಇರ್ತಾನ. ಆ ಬಳಿಕ ಅಮ್ಮ ಏನಾಗೋದೆಲ್ಲವನ್ನು ಹೇಳ್ತಾಳ. ಅಲ್ಲಿ ಹೇಳಿ ಅಲ್ಲೆಲ್ಲ ಆಗೋದನ್ನು ಹೇಳಿಸ್ಕೊಂಡು ಬಂದು ಕೂಡ್ತಾಳ. ಕುಂತು ಅಂದ ಕುಂತದ್ದೇನ್ ಸುಳ್ಳೇನ್ರಿ? ನೋಡಿರೇನ್ರಿ ಹಂಗಾರ? ಇಲ್ಲ. ನೋಡಿಲ್ಲ ಅಂದ್ರೆ ನೀವ್ ಹೆಂಗ್ ಕರೆ ಅಂತ ಒಪ್ತೀರಿ?
ಕರೆ ಹೆಂಗಂದ್ರ ಅವತ್ ಅಮ್ಮ ಬಂದದ್ದೇ ಕರೆ ಅನ್ನೋದಾಗಿತ್ತು ಅಂದ್ರ ಇವತ್ತಾಗೋದೆಲ್ಲವೂ ಕರೆನೇ ಅಲ್ರಿ ಇದು. ಅವತ್ ಬಂದದ್ ಸುಳ್ಳಾಗಿತ್ತಂದ್ರ ಇವತ್ತಿರುವುದೆಲ್ಲ ಸುಳ್ಳ ಆಗ್ಬೇಕಾಗಿತ್ರಿ. ಪ್ರತಿ ವಾರನು ಲಕ್ಷ ಗಂಟ್ಲೆ ಭಕ್ತರನ್ನ ಕರೆಸಿ ಅಡಿಗೆ ಮಾಡೋರ ಮರತ್ರು ಸಹಿತ ಅಲ್ಲಿ ಒಲಿ ಹಚ್ಚುತ್ತಾಳ ತಾನ, ಹಸದಾರಿಗೆ ಬಂದು ಹೋಳ್ಗಿ ಕೊಡ್ತಾಳ. ಆ ಅವ್ರ ಅಂಬಲಿಯನ್ನ ಅವತ್ತ ನೆವಕ್ಕಿಟ್ಟಾರಂದ್ರು ಅವತ್ತ ಅಂಬಲಿ ತಗೋತಾರಂದ್ರ ಅವತ್ತ ಆರಿದ ಅಂಬಲಿ ಬಿಸಿ ಮಾಡ್ತಾಳ. ಇಷ್ಟೆಲ್ಲಾ ಮಾಡ್ತಾಳ ಅನ್ನೋ ಭರವಸೆ ಐತಿಲ್ರಿ ನಾವು, ಐತಿಲ್ರಿ. ಹಾಗೇನೂ ಸಹಿತ ಏನದಲ್ರಿ, ಆಮೇಲೆ ನಿಮ್ ಮ್ಯಾಲ ಕೈ ಹಾಕಿಸಿ ಅದು ಆದಿತ್ಯವಾರರಿಂದ ನಿಮ್ ಭಾಷೆದಾಗ ಏನ್ ಐತಾರ, ಹಾ ಐತಾರ. ರವಿವಾರ ಅಂದ್ರ ಜ್ಞಾನದ ವಾರ ರೀ, ಸೂರ್ಯನ ವಾರರಿಂದ. ಅದಕ್ ಸೂರ್ಯ ಅಂದ್ರ ಜ್ಞಾನ ರೀ. ಅದು ಅಗ್ನಿ, ಇಲ್ಲಿರೋದು ಅಗ್ನಿ. ಅದಕ್ಕೆ ಇವತ್ತಿನ ದಿನ ಬಹಳ ಪ್ರಾಶಸ್ತ್ಯವಾದ ಸಮಯ ಅಂತಾನೆ ಆರಾಧನೆಗೆ ರವಿವಾರ ಆರಿಸ್ಕೊಂಡಾರ. ಒಂದಿಷ್ಟು ಮಂದಿ ಐತಾರನು ಬೆಸ್ತಾರ ಬತ್ತಂದ್ರ ಅನ್ಸ್ತಾರ. ಯಾಕ ಅನ್ಸ್ತೀರಿ ನನಗೆ ಗೊತ್ತಿಲ್ರಿ. ಇವತ್ತೇನ್ ಸುಮಾರನ್ರಿ ವಾರ? ಐತಾರ ದಿವ್ಸ ಅದು ಮೇಲಾಗಿ ಏನಾರ ಮನಿ ಮುಂದ ಒಂದ್ ಲಿಂಬಿಯನ್ನು ಬಿದ್ದಿತ್ತಂದ್ರ ಮುಗದ ಹೋತ್ ಕತಿ. ಇವ್ರ ಸುರಗಿರಿ ಬಂದಿರಕ್ಕ ಅವ್ರ ಮನಿ ಮುಂದ ಅದು ಮೂರ್ ಲಿಂಬಿಯನ್ನು ಬಾಗಿಲಿಗೆ ಇಡೋಕ ಏನ್ ಹೇಳಿ ನನ್ ಸುದ್ದಿ ಅವತ್ತು ಎಲ್ಲ ಇವತ್ತು ಹೇಳಿದ್ದೆಲ್ಲ ಮರ್ತು ಬಿಡ್ತಾರ ಮತ್ತೆ ಇಲ್ಲಿ, ಹೌದಿಲ್ರಿ? ಅದು ಮೊನ್ನಿನೂ ಹಿಂಗಾಗೈತ್ರಿ. ಬಡಗಾಂವ್ ರೀ, ಇಲ್ಲಿ ಯಾರ ಮಹಾರಾಷ್ಟ್ರದಾರ ಇರ್ಬೋದು, ಬಡಗಾಂವ್ ಅಂತ ಊರೈತ್ ನೋಡ್ರಿ, ಗಡಿಂಗ್ಲಾಜದ ಆಚೆ ಬಡಗಾಂವ್ ಅಂತ ಊರ್ ಅದ ರೀ. ಆ ಬಡಗಾಂವದ ಭಕ್ತರು ಗುಡಿಗೆ ಬರ್ತಾರೆ. ಒಂದಿನ ಏನಾಯ್ತು ಅಂದ್ರ ರೀ, ಅದೇನ್ ಬ್ಯಾಸಿಗೆ ಹೋತಿಲ್ರಿ ಈಗ ಬ್ಯಾಸಿಗಿರಿ, ಬ್ಯಾಸಿಗ್ಯಾಗ ಏನಾಗೈತ್ರಿ ಅದು ರವಿವಾರ ದಿವಸ ಇವ್ರು ಎದ್ದ ಬಾಗಲ ತೆಗಿಯೋಕ ಅದು ಎಲ್ಲ ಹೋಗಿ ಬಂದಾರ. ಬಾಗಲ ತೆಗಿಯ ಬಾಗಲ್ ಮುಂದ್ ಮನಿ ಮುಂದ್ ಮೂರ್ ಲಿಂಬೆಹಣ್ಣು ಬಿದ್ದಾವ್ರಿ. ಮೂರ್ ಲಿಂಬೆಹಣ್ಣು ಬಿದ್ರಿ, ಅದನ್ನ ಕೇಳಾಕೈತಲ್ರಿ ಅವ್ರು ಹತ್ತು ಸಾವಿರ ಖರ್ಚು ಮಾಡ್ಯಾರ. ಶಾನ್ಯಾರ ತಕ್ರಿ, ನಮ್ಮಂತಾರ ಇರ್ತೀವಲ್ಲ ಮತ್ ಖಾಲಿನ ನಮ್ದೇನ್ ತೆಗದಿರ್ತೈತಿ, ಬಂದ್ರ ಬಂದು ಅಂತ ನಾವ್ ಹಾಕೇ ಬಿಡ್ತೀವಿ ಕ್ಯಾಪ್ ಹಂಗ, ನಾವ್ ಅದಕ್ಕ ಕೂತಿರ್ತೀವಿ. ಏನ್ ಮಾಡ್ಯಾರ್ರಿ, ಇಲ್ಲ ಮೂರ್ ಲಿಂಬೆಹಣ್ಣು ಅದು ಐತಾರ ಇಟ್ಟಾರ, ಎಷ್ಟೊತ್ತಿಗೆ ಇಟ್ಟಾರ? ಏ ಹನ್ನೆರಡ್ರ ಸುಮಾರು ನೋಡಿನ್ರಿ, ಹನ್ನೆರಡಕ್ಕಂದ್ರ ತೀರಪ್ಪ ಇವ್ರು ಹನ್ನೆರಡು ಹೇಳ್ಬಿಡ್ತಾರ. ಅದಕ್ಕೆ ಹೇಳಂತ್ಲ ಅವ್ರು ಹೇಳಿ ಆ ಪೂಜೆ ಈ ಪೂಜೆ ಹತ್ತು ಸಾವಿರ ಖರ್ಚು ಮಾಡ್ಯಾರ. ಹತ್ತು ಸಾವಿರ ಮುಗಿದ ಹನ್ನೊಂದನೇ ಸಾವಿರ ಖರ್ಚು ಮಾಡೋ ಹೊತ್ತಿಗೆ ಗುಡಿಗೆ ಬಂದಾರ ಅವ್ರು. ಇಲ್ಲಿ ಬಂದಿಂದ ನಮ್ಮ ಮುಂದೆ ಬಂದ್ರಿ, ಬಂದಿಂದ ಕೇಳಿದೆ ಏನಾಗೈತ್ರಿ ಅಂತ. ಇಲ್ಲ ನಮ್ಮ ಮನೆ ಮುಂದ್ ಮೂರ್ ಲಿಂಬೆಹಣ್ಣು ಇಟ್ಟಾರೆ ಐತಾರ, ಅಂದಿನಿಂದ ನಮ್ಮ ಮನ್ಯಾಗ ಜಗಳ ಹತ್ತೈತ್ರಿ. ಅದು ಜಗಳ ಯಾಕೆ ಹತ್ತೈತಿ, ಒಟ್ ಜಗಳ ಹತ್ತೈತಿ ಅಂತ ನೆಮ್ಮದಿ ಇಲ್ಲ ಅಂತ. ಇಲ್ಲ ನನ್ತ್ಲೆ ಏನಾಗೈತೆ ಅಂದ್ರೆ ಅವತ್ತಿನ ಪ್ರಾಬ್ಲಮ್ ಏನಾಗೈತೆ ಅಂತ ನನಗೆ ಗೊತ್ತಾಯ್ತ್ರಿ. ಅದು ಆ ಊರಾಗ ಸಂತೆ ಐತಾರ, ಅರ್ಥ ಆಕೈತಿಲ್ರಿ? ಅವತ್ತ ಸಂತಿ ಐತಾರ. ಅವ್ರ ಏನ್ ಮಾಡ್ಯಾರ ಅಂದ್ರೆ ಸಂತಿಗ್ ತಗೊಂಡ್ ಹೋಗುವಾಗ ಮತ್ತ ಬ್ಯಾಸಿಗ್ಯಾಗ ಲಿಂಬೆ ನೋಡ್ರಿ ಹತ್ತು ರೂಪಾಯಿಗ್ ಮೂರ ಕೊಡ್ತಾರ ಅವ್ರು, ಹೆಚ್ಚ ಕೊಡುದಿಲ್ಲ ನೋಡ್, ಗೊತ್ತೈತೆ ರೀ? ಹಾ, ಅಲ್ಲಿ ರೊಕ್ಕ ಕೊಟ್ಟು ತಗೊಳ ಮೂರ್ ನಿಮಗ್ ತಲ್ಯಾಗ ಬರುದಿಲ್ಲ. ಅದು ಮನಿ ಮುಂದ್ ಬತ್ತಂದ್ರ ಅಟ್ಟ ನಿಮ್ಮನ್ನ ಆಳ್ತತ್ತದ, ಹೌದಿಲ್ರಿ? ಅದ ಏನಾಗೈತಿ, ಚೀಲ ತಗೊಂಡ್ ಹೋಗುವ ಚೀಲ ಹರಿದ ಅವ್ರ ಮನಿ ಮುಂದ್ ಬಿದ್ಬಿಟ್ಟಾವ.
ಆದದ್ದೇನ್ರಿ, ಹತ್ತು ರೂಪಾಯಿ ಲಿಂಬೆ ಹಣ್ಣಕ್ಕೆ ಹತ್ತು ಸಾವಿರ ಹೋಗೈತೆ ಅವ್ರದ್ದು. ಅವ್ರು ಬಂದಿಂದ ನಂದೇನು ಅವ್ರ ಚೀಲ ಹರಿದ್ ಬೀಳ್ತ, ಅದು ಬದ್ನಿಕಾಯಿ ಬಿದ್ದಿರ್ ಚಲೋ ಆಕಿತ್ತೇನೋ, ಅದು ಪಲ್ಯರ ಆಕಿತ್ತ. ಮೂರ್ ಲಿಂಬೆ ಹಣ್ಣು ಬೀಳಂತ್ಲೆ ಇವ್ರು ಹತ್ತು ಸಾವಿರ ತಗೊಂಡ್ ಹೋಗೇ ಬಿಟ್ಟತ್ತ ಅದು. ಹಂಗ ನಾವು ಏನ್ ಮಾಡ್ತೇವೆ, ಐತಾರ ಬೆಸ್ತಾರ ಏನಾರ ಲಿಂಬೆ ಹಣ್ಣು ಬಿದ್ದು ನಾವೇ ಮಕ್ಕಳಾರ ಅಲ್ಲ ಅಲ್ಲ. ಮತ್ತ ನೋಡ್ರಿ, ಅದೊಂದು ವಿಷಯ ಇಟ್ಕೊಂಡು ಯಾವ್ದು ನೋಡ್ರಿ ಏನೇ ಬಂದೈತಂದ್ರು ದೇವರ ಮೇಲೆ ಹಾಕ್ರಿ. ನಾವ್ ಹಂಗ ಮಾಡಂಗಿಲ್ಲ. ನಾವು ನಮಗ್ ಮನೆ ಮುಂದ್ ಮೂರ್ ಉಗ್ದಾರ ಅಂದ್ರ ನಾವು ಒಂದ್ ಆರ್ ತಂದ್ ಉಗ್ದ ಬಿಡೋರ ನಾವ್ ಉಗಿತೀವಿಲ್ರಿ ನಾವ್. ಅಂತದ್ ಮಾಡೋದ್ ಬ್ಯಾಡ್ರಿ. ಏನಾದ್ರ ನಿಮ್ ಕೈಲಿ ಕೊಟ್ಟಿರೋ ಮಂತ್ರಾಕ್ಷತೆ ಅಮ್ಮನವರು ಸ್ವತಃ ಆಶೀರ್ವಾದ ಮಾಡಿರುವಂತ ಪವರ್ ಇರೋ ಅಕ್ಷತೆ ರೀ. ಈಗ ಈ ಅಕ್ಷತೆಯನ್ನು ಓದಿ ನಿಮ್ ಮನ್ಯಾಗ ಕಟ್ಕೊಂಡ್ರೆ ಅಂದ್ರೆ ಏನಾಗತ್ತನ್ನೋ ಪರಿಣಾಮ ಹೇಳ್ತೀನಿ ನೋಡ್ರಿ. ಈಗ ನೀವು ನನಗೊಂದ್ ನೂರ್ ರೂಪಾಯಿ ಸಾಲ ಕೊಟ್ರಿ ಅಂತ ತಿಳ್ಕೊರಿ, ಮತ್ ಕೊಟ್ಟಿಲ್ಲ ರೀ ಈ ಕಡೆ ಕೇಳ್ಬೇಡ್ರಿ, ಮತ್ತ ಎಲ್ಲಿಂದ ಕೊಡ್ಲ ನಾನು? ಕೊಟ್ಟಿನಂತ ತಿಳ್ಕೊರಿ. ಹಾ ರೀ, ತಿಳ್ಕೊಂಡ್ರಿ ಅಂದ್ರ ನೀವು ನನಗೆ ಎಲ್ಲರ ಭೇಟಿ ಆದ್ರಿ ಅಂದ್ರ ನನಗೇನ್ ನೆನಪಾಗತ್ತೆ ಹೇಳ್ರಿ? ಅಮ್ಮ ಯಾರು ಮಾತಾಡ್ಬೇಡ್ರಿ. ನಿಮ್ ಮಂತ್ರಾಕ್ಷತೆ ಹೆಂಗ್ ಕಟ್ಟಬೇಕು ಅನ್ನೋದು ಹೇಳಾಕತ್ತೀನ್ರಿ ನಾನು, ಬೇರೆ ಏನ್ ಹೇಳಾಕತ್ತಿಲ್ಲ. ಈಗ ಒಂದಿವ್ಸ ಮಂದಿಗೆ ಮುಗ್ದತಿ ಯಾವಾಗ ಊಟದ ಕಡೆ ಓಡಿ ಅಂತೀರಿ. ನಾ ಅದಕ್ಕ ಮೊದ್ಲಕ್ಕೇನು ಊಟ್ರಿ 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 ಅಂತೇಳಿ ನಿಮ್ಮನ್ನ ಯಾಕೆ ಇಟ್ಟು ಕೇಳಾಕ್ತೀರಿ? ಯಾರ ಹಸ್ತೀರೇನ್ರಿ?